ಯಾವ ಕರ್ನಾಟಕ ರಾಜ್ಯದ ನಮ್ಮೆಲ್ಲರ ನೇತಾರ, ಕರ್ನಾಟಕ ರಾಜ್ಯದ ಅತ್ಯಂತ ಜನಪ್ರಿಯ ನಾಯಕರು, ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳು, ಅಹಿಂದ ರಾಮಯ್ಯ, ಬಡವರ ರಾಮಯ್ಯ, ಅನ್ನ ರಾಮಯ್ಯ, ಕನ್ನಡ ಕನ್ನಡ ಎಂದು ಇಡೀ ಕರ್ನಾಟಕವನ್ನ ಹೆಮ್ಮೆ ಪಡಿಸಿದ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ ಅಂತ ಕಾಯ್ತಾ ಇದ್ವು. ಅವರು ಈ ಸಭೆಗೆ ಬಂದಿದ್ದಾರೆ. ಜೋರಾದ ಚಪ್ಪಾಳೆ, ನಿಮ್ಮ ಶಿಳ್ಳೆ, ನಿಮ್ಮ ಹರ್ಷೋದ್ಗಾರದೊಂದಿಗೆ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಸಭೆಗೆ ಸ್ವಾಗತವನ್ನ ಕೋರೋಣ. ಹಾಗೆ ಇನ್ನೂ ಸಂತೋಷದ ಸಂಗತಿ ಏನಂದ್ರೆ, ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರ ಜೊತೆ ಜೊತೆಗೆ ಇವತ್ತು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರು ಕೂಡ ಈ ಸಭೆಯಲ್ಲಿ ಆಸೀನರಾಗಿದ್ದಾರೆ. ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರನ್ನ ಕೂಡ ಈ ಸಭೆಗೆ ಆಹ್ವಾನಿಸೋಣ. ಜೊತೆಗೆ ಮಾನ್ಯ ಎಚ್ ಎಂ ರೇವಣ್ಣನವರು ನಮ್ಮ ಸಮಾಜ, ಯಾವ ಕರ್ನಾಟಕ ರಾಜ್ಯದ ನಮ್ಮೆಲ್ಲರ ನೇತಾರ, ಕರ್ನಾಟಕ ರಾಜ್ಯದ ಅತ್ಯಂತ ಜನಪ್ರಿಯ ನಾಯಕರು, ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳು, ಅಹಿಂದ ರಾಮಯ್ಯ, ಬಡವರ ರಾಮಯ್ಯ, ಅನ್ನ ರಾಮಯ್ಯ, ಕನ್ನಡ ಕನ್ನಡ ಎಂದು ಇಡೀ ಕರ್ನಾಟಕವನ್ನ ಹೆಮ್ಮೆ ಪಡಿಸಿದ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ ಅಂತ ಕಾಯ್ತಾ ಇದ್ವು. ಅವರು ಈ ಸಭೆಗೆ ಬಂದಿದ್ದಾರೆ. ಜೋರಾದ ಚಪ್ಪಾಳೆ, ನಿಮ್ಮ ಶಿಳ್ಳೆ, ನಿಮ್ಮ ಹರ್ಷೋದ್ಗಾರದೊಂದಿಗೆ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಸಭೆಗೆ ಸ್ವಾಗತವನ್ನ ಕೋರೋಣ. ಹಾಗೆ ಇನ್ನೂ ಸಂತೋಷದ ಸಂಗತಿ ಏನಂದ್ರೆ, ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರ ಜೊತೆ ಜೊತೆಗೆ ಇವತ್ತು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರು ಕೂಡ ಈ ಸಭೆಯಲ್ಲಿ ಆಸೀನರಾಗಿದ್ದಾರೆ. ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರನ್ನ ಕೂಡ ಈ ಸಭೆಗೆ ಆಹ್ವಾನಿಸೋಣ. ಜೊತೆಗೆ ಮಾನ್ಯ ಎಚ್ ಎಂ ರೇವಣ್ಣನವರು ನಮ್ಮ ಸಮಾಜ.